ಮನಃಶಾಸ್ತ್ರಜ್ಞರು ಹೇಳ್ತಾರೆ, ಮನುಷ್ಯನ ಬುದ್ಧಿ ಅತಿ ಚುರುಕಾಗೋದು ಯಾವಾಗ ಗೊತ್ತಾ? ಅತ್ಯಂತ ಸ್ವಾರ್ಥ ಬುದ್ಧಿ ಜಾಗೃತ ಆದಾಗ ಆಗ್ತದಂತೆ. ಸ್ವಾರ್ಥಕ್ಕೆ ಬೇಕು ಅಂದರೆ ಮನಸ್ಸು ಏನನ್ನಾದರೂ ಯೋಚನೆ ಮಾಡ್ತದೆ, ಹೇಗಾದರೂ ಪ್ರಯೋಗ ಮಾಡ್ತದೆ. ಒಂದೊಂದ್ಸಲ ಅತ್ಯದ್ಭುತ ಅನ್ನುವಂಥ ಪರಿಹಾರಗಳನ್ನು ಕಂಡುಕೊಳ್ಳುತ್ತೆ ಸ್ವಾರ್ಥ ಬುದ್ಧಿ. ಅದಕ್ಕೊಂದು ತುಂಬ ತಮಾಷೆಯಾದ ಮತ್ತು ಅರ್ಥಪೂರ್ಣವಾದಂಥ ಒಂದು ಘಟನೆ ಇದೆ. ಒಬ್ಬ ಮನುಷ್ಯ, ಮಧ್ಯಮ ವರ್ಗದ ಮನುಷ್ಯ, ತುಂಬ ಕಷ್ಟಪಟ್ಟು ಒಂದು ಮನೆ ಕಟ್ಟಿಸಿದ. ಮನೆ ಕಟ್ಟಿಸೋದೇನು ಸಾಮಾನ್ಯನಾ? ಬಂದ ದುಡ್ಡನ್ನೆಲ್ಲ, ಉಳಿಸಿದ ದುಡ್ಡನ್ನೆಲ್ಲ ಅದಕ್ಕೆ ಹಾಕಿದ. ಯಾವಾಗಲೂ ಮನೆ ಕಟ್ಟಬೇಕಾದ್ರೆ ಇದ್ದ ದುಡ್ಡು ಸಾಲಲ್ಲ, ಬ್ಯಾಂಕಿನಿಂದ ಸಾಲ ತಂದ. ಅದು ತಳ ಇಲ್ಲದ ಬುಟ್ಟಿ ಇದ್ದ ಹಾಗೆ, ಎಷ್ಟು ಹಾಕಿದ್ರೂ ಖಾಲಿಯಾಗೋದು. ಮತ್ತೆ ಸಾಲ ತಂದ, ಸ್ನೇಹಿತರಿಂದ ಬಳಗದವರಿಂದ ಕಾಡಿ ಬೇಡಿ ತಂದ. ಅದನ್ನು ನುಂಗಿ ನೀರು ಕುಡಿತ ಮನೆ ಇದು. ಕೊನೆಗೆಲ್ಲ ಆಗಿ ಗೃಹ ಪ್ರವೇಶ ಆಗಿ ಮನೆ ಸೇರ್ಕೊಂಡ. ಇನ್ನು ಮನೆಯಲ್ಲಿ ಇನ್ನೂ ಕೆಲಸ ಆಗೋದಿದಲ್ಲ, ಕಾರ್ಪೆಂಟ್ರಿ ಆಗಬೇಕು, ಅದಾಗಬೇಕು, ಇದಾಗಬೇಕು ಅಂಥೇಳಿ ಮತ್ತೆ ಹೊಟ್ಟೆ ಬಟ್ಟೆ ಕಟ್ಟಿ ಕಾಸೆ ಕಾಸು ಕೂಡಿಸಿ ಜೀವನದ ಸಂಭ್ರಮಗಳನ್ನೆಲ್ಲ ಒತ್ತೆ ಇಟ್ಟು ಹತ್ತು ವರ್ಷಗಳ ಕಾಲ ದುಡಿದು ಎಲ್ಲ ಸಾಲ ತೀರಿಸಿದ. ಅಪ್ಪ ಅಂತೂ ಒಂದು ಮನೆ ಆಯ್ತಲ್ಲ ಅಂತ ನಿಟ್ಟುಸಿರು ಬಿಡೋ ಹೊತ್ತಿಗೆ ಅವನು ರಿಟೈರ್ ಆಗಿತ್ತು. ಅವನ ಗಂಡ ಮಗ ಇಂಜಿನಿಯರಿಂಗ್ ಮುಗಿಸಿ ಒಂದು ಕೆಲಸ ಹಿಡ್ದಿದ್ದಾನೆ. ಮಗನಿಗೆ ಒಳ್ಳೆ ಕೆಲಸ ಸಿಗ್ತೇನೋ ಸರಿ, ಬೇರೆ ಪಟ್ಟಣಕ್ಕೆ ಹೋಗ್ಬೇಕಾಯ್ತು. ತಾನೇ ಗಂಡ ಹೆಂಡತಿ ಮುದುಕರು ಇರಬೇಕು ಮನೇಲಿ, ಎಷ್ಟು ದಿವಸ ಇರೋಕ್ಕಾಗುತ್ತೆ ಮುದುಕ ಮುದುಕಿ ಹೀಗೇನೆ. ಮನೆ ಎದೆ ಚುಳುಕಾಗಿತ್ತು, ಇಲ್ಲಿ ಹೃದಯಾಘಾತೋ ಅಂತ ಅಂದ್ಕೊಂಡಿದ್ದ. ಪಟ್ಟಣದಿಂದ ಓಡಿ ಬಂದ ಮಗ, ವೈದ್ಯರ ಕಡೆ ಕರ್ಕೊಂಡು ಹೋದ. ಮಗ ಹೇಳ್ದ, ಅಪ್ಪ ಸಾಕಪ್ಪ, ಇನ್ನು ಇಬ್ಬರೇ ಇರಬೇಡಿ ಇಲ್ಲಿ, ಬಂದ್ಬಿಡಿ ಪಟ್ಟಣಕ್ಕೆ ನಮ್ಮ ಜೊತೆಗೆ, ಈ ಮನೆ ಮಾರ್ಬಿಡಿ. ಅಪ್ಪ ಅಂದ, ಇಷ್ಟು ಕಷ್ಟಪಟ್ಟು ಕಟ್ಸಿದ ಬನ್ನಿಯಪ್ಪ ಮಾರ, ಇಪ್ಪತ್ತು ವರ್ಷ ಒದ್ದಾಡಿದ್ದೀನಿ, ಬಿಟ್ಟು ಬರೋಕ್ಕಾಗತ್ತಾ? ಹೌದಪ್ಪ ಕರೆಕ್ಟು, ಅದು ಇಲ್ಲಿದ್ಕೊಂಡು ಏನು ಮಾಡ್ತೀರಿ, ಬಂದ್ಬಿಡಿ ನನ್ನ ಜೊತೆಗೆ, ಆರೋಗ್ಯ ನೋಡ್ಕೊಳ್ಳೋರು ಯಾರು ನಿಮ್ಮನ್ನು, ನನಗಿಲ್ಲಿ ಬರೋಕ್ಕಾಗ್ತಾ ಇಲ್ಲ ಅಂದ. ಹಾಗಾದ್ರೆ ಮನೆ ಮಾರೇ ಬಿಡಬೇಕು ಅಂತ ತೀರ್ಮಾನ ಮಾಡ್ಕೊಂಡ ಯಜಮಾನ. ಏಜೆಂಟ್ರಿಗೆ ಹೇಳಿ ನೋಡ್ದ, ಒಳ್ಳೆ ಬೆಲೆ ಕೊಡಿಸಿ ಅಂದ. ಒಳ್ಳೆ ಗಿರಾಕಿ ಬರಲೇ ಇಲ್ಲ, ನಾಲ್ಕಾರು ತಿಂಗಳಾದರೂ ಬರಲಿಲ್ಲ. ಯಾರು ಇದು ಹಳೆ ಟೈಪಿನ ಮನೆ ಅಂತ ಕೆಲವರು, ಯಾಕೋ ಗಟ್ಟಿ ಕಾಣಿಸೋಲ್ಲ ಮನೆ ಅಂತ ಕೆಲವರು ಅಂದರು, ಜಾಗನೇ ಸರಿ ಇಲ್ಲ ಅಂದರು, ಇನ್ನು ಕೆಲವರು ವಾಸ್ತು ಅಂದರು. ತಲೆ ಕೆಟ್ಟೋಯ್ತು ಮನಕನಿಗೆ. ಮನೆ ಕಟ್ಟುವಾಗಿದ್ದಂಥ ಆಶ್ರಮ ಮಾರುವಾಗಿ ಈ ಕರ್ಮ, ಏನಪ್ಪ ಇದು? ತಿರುಪತಿಗೆ ಹೋದ, ದೇವರಿಗೆ ಬೇಡ್ಕೊಂಡ. ಈಗೆಲ್ಲ ನಮ್ಮ ಬುದ್ಧಿ ಹೇಗಿರುತ್ತೆ ಗೊತ್ತಾ, ಸ್ವಾರ್ಥ ಬುದ್ಧಿ. ದೇವ್ರನ್ನೂ ಕಮಿಷನ್ ಏಜೆಂಟಾಗಿ ಮಾಡ್ಕೊಂಡ್ಬಿಡ್ತೀವಿ ನಾವು. ಓ ಬೇಡ್ಕೊಂಡ, ಭಗವಂತ ಈ ಮನೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಮೇಲೆ ದುಡ್ಡು ಬಂದರೆ ಎಷ್ಟು ಬರುತ್ತೋ ಅರ್ಧ ನಿನಗೆ ಕೊಡ್ತೇನೆ ಅಂತ ಒಪ್ಪಂದ ಹೊತ್ಬಿಟ್ಟ. ದೇವ್ರನ್ನೂ ಭಾಗಿ ಮಾಡಿಕೊಂಡ ಕಮಿಷನ್ನಲ್ಲಿ. ಎಷ್ಟು ಬರುತ್ತೋ ಅದು ಅರ್ಧ ಕೊಡ್ತೀನಿ ನಿನಗೆ ಅಂತ ಉತ್ಸಾಹದಲ್ಲಿ ಹೇಳಿಬಿಟ್ಟಿದ್ದೇನೋ ಕರೆಕ್ಟು. ಊರಿಂದ ಬಂದ ಮರುದಿವಸನೇ ಆಶ್ಚರ್ಯ ಅಂದರೆ ಯಾವುದೋ ಒಂದು ಗಿರಾಕಿ ಬಂತು, ಮೂವತ್ತು ಲಕ್ಷ ಕೊಡ್ತೀವಿ ಅಂದರು. ಎದೆ ಹೊಡೆದೋಯ್ತು ಇವನಿಗೆ. ಇಪ್ಪತ್ತೈದು ಲಕ್ಷ ಬಂದರೆ ಸಾಕು ಅಂದವನು ಮೂವತ್ತು ಲಕ್ಷ ಕೇಳ್ತಾರಲ್ಲಪ್ಪ ಇವರು. ಸಂತೋಷ ಆಗೋ ಜೊತೆ ದುಃಖನೂ ಆಯ್ತಂತ ಅವನಿಗೆ. ಮೂವತ್ತು ಲಕ್ಷ ಬಂದರೆ ತಿರುಪತಿ ವೆಂಕಟೇಶ್ವರಿಗೆ ಹದಿನೈದು ಲಕ್ಷ ಕೊಡ್ಬೇಕಲ್ವ, ಛೇ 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 ಅನ್ಯಾಯ ಇದು, ಈ ಮೂವತ್ತರಲ್ಲಿ ಹದಿನೈದು ಕೊಟ್ಟರೆ ನನಗೇನು ಉಳಿತು ಅಂಥೇಳಿ ವಿಚಾರ ಮಾಡ್ದ. ಸ್ವಾರ್ಥ ಬುದ್ಧಿ ಭಾಳ ಜಾಗೃತ ಆಯಿತು. ಗಿರಾಕಿನ ಕರೆಸಿದ, ಸ್ವಾಮಿ ನನ್ನ ಮನೆ ಮಾರೋದು ಮೂವತ್ತು ಲಕ್ಷ ಕೊಟ್ಬಿಡ್ತೇನೆ, ನಿಮಗೇನು ತೊಂದರೆ ಇಲ್ಲ, ಆದರೂ ಒಂದು ಕಂಡೀಷನ್ ಇದೆ. ಕಂಡೀಷನ್ ಏನು ಅಂದರೆ, ಈ ಮನೆ ಮಾರುವಾಗ ನಮ್ಮ ನಾಯಿನೂ ತೊಗೋಬೇಕು, ಮನೆಯಲ್ಲಿ ನಾಯಿ ಸಾಕೊಂಡಿದ್ದೀನಿ, ಅದು ತೊಗೋಬೇಕು, ಪಾಪ ಎಲ್ಲಿ ಹೋಗ್ಬೇಕು ಅದು? ಅವರಂದ್ರು ಹೌದಾ ನಾಯಿ ತೊಗೋಬೇಕು, ಅದಕ್ಕೆ ಎಷ್ಟು ಬೆಲೆ ಅಂದರು. ಅದು ತಲೆ ಕೆಡಿಸ್ಕೋಬೇಡಿ, ನಾಯಿ ಬೆಲೆ ಮೂವತ್ತು ಲಕ್ಷ ರೂಪಾಯಿ, ಮನೆ ಬೆಲೆ ಒಂದು ರೂಪಾಯಿ, ಒಂದು ರೂಪಾಯಿ ಅಷ್ಟೇ ಜಾಸ್ತಿ ಆಯ್ತು, ನಿಮಗೇನು ತೊಂದರೆ ಇಲ್ಲ ಅಂದ್. ಗಿರಾಕಿ ಅಂದ್ರೆ ಆಯ್ತು ಬಿಡಪ್ಪ, ಮೂವತ್ತು ಲಕ್ಷನೇ ಕೊಡ್ತೀನಂತೆ, ಒಂದು ರೂಪಾಯಿ ಕೊಡೋಕೇನು ಅಂತ ಹೇಳಿ ಆಯ್ತಂತೆ ಅಗ್ರಿಮೆಂಟು. ಇವನೇನು ಮಾಡ್ದ ಗೊತ್ತಾ ಬುದ್ಧಿವಂತ, ಮನೆ ಬೆಲೆ ಎಷ್ಟು ಸ್ವಾಮಿ? ಒಂದು ರೂಪಾಯಿ ತಾನೆ. ತಿರುಪತಿಗೆ ಎಂಟಾಣೆ ಕಳಿಸಿ ತೃಪ್ತಿ ಪಡ್ಕೊಂಡ. ನಮ್ಮ ಮನಸ್ಸು ಕೊಡೋ ವಿಚಾರ ಬಂದಾಗ ಕುತಂತ್ರ ಮಾಡ್ತದೆ, ಅತೀ ಬುದ್ಧಿವಂತಿಕೆ ತೋರಿಸುತ್ತೆ. ಆದರೆ ನಾನು ಹೇಳೋದು, ಬದುಕಿನ ಸಂಭ್ರಮ ಉಳಿಬೇಕು ಅಂದರೆ ಈ ಸ್ವಾರ್ಥ ಬುದ್ಧಿಗೆ ಸ್ವಲ್ಪ ಲಗಾಮ್ ಹಾಕಬೇಕು. ಸ್ವಲ್ಪ ನಿಗ್ರಹಿಸಿದರೆ ಮಾತ್ರ ನಿಮ್ಮ ಸ್ವಾರ್ಥ ಬುದ್ಧಿ ಕಮ್ಮಿ ಆಗ್ತದೆ. ಕಮ್ಮಿ ಆದಷ್ಟು ಜೀವನ ಸಂಭ್ರಮ ಆಗ್ತದೆ.